ಕೇಳ್ರಪ್ಪ ಕೇಳ್ರಿ, ಇವತ್ತು ಮಧ್ಯಾಹ್ನಕ್ಕೆ ಗೌಡ್ರು ಶಾನ್ಬಾಗ್ರು ಎಲ್ಲರೂ ಸೇರ್ಕೊಂಡು ಮಾರಮ್ಮನ ಜಾತ್ರೆ ಮಾಡೋದ್ರ ಬಗ್ಗೆ ಮಾತುಕತೆ ಮಾಡ್ತಾ ಇದ್ದಾರೆ. ಗ್ರಾಮಸ್ಥರೆಲ್ಲರೂ ಹಂಗೇನ ಮಾರಮ್ಮನ ಪೂಜಾರಪ್ಪರು ಎಲ್ಲರೂ ಅಲ್ಲಿಗೆ ಸೇರ್ಬೇಕು ಅಂತನ ಗೌಡ್ರು ಅಪ್ಪಣೆ ಮಾಡವ್ರಪ್ಪೋ, ಅಪ್ಪಣೆ ಮಾಡವ್ರೆ. ಕೇಳ್ರಪ್ಪೋ ಕೇಳ್ರಿ, ಇವತ್ತು ಮಧ್ಯಾಹ್ನಕ್ಕೆ ಗೌಡ್ರು ಶಾನ್ಬಾಗ್ರು ಎಲ್ಲ ಸೇರ್ಕೊಂಬಿಟ್ಟು ಮಾರಮ್ಮನ ಜಾತ್ರೆ ಮಾಡೋದ್ರ ಬಗ್ಗೆ ಆ, ಮಾತುಕತೆ ಕುಂತವ್ರೆ. ಊರರೆಲ್ಲರೂ ಹಂಗೇನ ಮಾರಮ್ಮನ ಪೂಜಾರಪ್ಪನವರು ಆ ಸಭೆಯಲ್ಲಿ ಭಾಗವಹಿಸಿ ಅದೇನೇನು ಮಾತುಕತೆ ಮಾಡ್ತಾರೆ ಅಂತನ ಕೇಳ್ಬೇಕಪ್ಪ ಅಂತನ ಆ, ಗೌಡ್ರು ಅಪ್ಪಣೆ ಮಾಡವ್ರೆ. ಹೇಳ್ರಪ್ಪೋ ಕೇಳ್ರಿ.
ಅಮ್ಮಣ್ಣಿ ಪ್ರಮೀಳಮ್ಮ, ಇದೇನು ಡಂಗೂರ ಸಾರ್ಕೊಂಡು ಹೋದ್ರು ಏನಂತಿ? ಯಾರನ್ನ ಎಂ ಪಿನ ಎಮ್ ಎಲ್ ಎನ ಏನೋ ಬರ್ತಾ ಇದ್ರಂತೆ ಊರಕ್ಕೆ. ಯಾಕೆ ಅಮ್ಮಣ್ಣಿ ಡಂಗೂರ ಸಾರಿದ್ದು? ಏ ಈರಜ್ಜೆ, ಅದ್ಕಲ್ ಡಂಗೂರ ಸಾರಿದ್ದು. ಹಾ, ಊರಾಗೆ ಮಾರಮ್ಮನ್ ಜಾತ್ರೆ ಮಾಡ್ಬೇಕು ಅಂತನ ಆ, ಮಾತಾಡ್ತಾ ಇದಾರಂತೆ. ಅದಕ್ಕೆ ಇವತ್ ಮಧ್ಯಾಹ್ನಕ್ಕೆ ಆ, ಗೌಡ್ರು ಶಾನ್ ಬಾಗ್ರು ಎಲ್ಲ ಸೇರ್ಕೊಂಡು ಮಾತುಕತೆ ಕುಕ್ಕಂತಾರಂತೆ. ಅದಕ್ಕೆ ಊರರೆಲ್ಲ ಹೋಗ್ಲಿ ಅಂತಾನ ಆ, ಡಂಗೂರ ಸಾರಿಸವ್ರೆ. ಹಾ, ಆ, ಪೂಜಾರಪ್ಪರು ಊರರೆಲ್ಲ ಹೋಗಿ ಕುಕೊಂಡು ಆ, ಜಾತ್ರೆ ಯಾವಾಗ ಮಾಡ್ಬೇಕು, ಎತ್ ಮಾಡ್ಬೇಕು ಅಂತಾನ ಆ, ಕೇಳಕ್ಕೆ ಡಂಗುರ ಬಾ ಸಾರಿಸವ್ರೆ ಇವತ್ತು. ಹಾ, ಹಂಗಾರೆ ಈ ವರ್ಷ ಊರಾಗ ಮಾರಮ್ಮನ್ ಜಾತ್ರೆ ಮಾಡ್ತಾರೆ ಅಮ್ಮಂಗಾತು. ಹ್ಮ್, ನಾ ಕಾಣಿ, ನಾನು ಮದುವೆ ಆಗಿ ಈ ವರ್ಷ ಆತು. ಬಂದಾಗಿಂದು ಬರೀ ಇಂಥ ಡಂಗೂರ್ಗಳು ಯೋಸಾಗ್ಯಾವ ಏನೋ. ಬರೀ ಡಂಗೂರ ಸಾರ್ಸೋದು ಕೈ ಬಿಡೋದು, ಡಂಗೂರ ಸಾರ್ಸೋದು ಕೈ ಬಿಡೋದು. ಹ್ಮ್, ಮಾತುಕತೆ ಕುಂತಾಗ ಅವನೊಂದ್ ಹೇಳ್ತಾನೆ, ಇವನೊಂದ್ ಹೇಳ್ತಾನೆ, ಬರೇ ಜಗಳ ಮಾಡ್ಕೊಂಡು ಮಾರಮ್ಮನ್ ಜಾತ್ರೆನೂ ಮಾಡಲ್ಲ, ಕುರಿನೂ ಕಡ್ಸಲ್ಲ ಹೇಳ್ರತ್ತ. ಹ್ಮ್, ನಮ್ಮವು ಮಾರಮ್ಮನ್ ಮಾಡ್ಬೇಕು, ಭೂತಪ್ಪಗೆ ಒಂದ್ ಎರಡು ಕುರಿ ಕಡಿಬೇಕು ಅಂತ ಬಿಟ್ಕೊಂಡವು. ಅಲ್ಲೇ ಬಲ್ತ್ ಬಲ್ತ್ ಹೋದ್ವು, ಎರಡು ಕುರಿ ಸತ್ತೇ ಹೋದ್ವು. ಓ ವಯಸ್ಸಾಗಿ ಇವ್ರು ಮಾರಮ್ಮನ್ನು ಮಾಡಲ್ಲ, ಭೂತಪ್ಪನ್ನು ಮಾಡಲ್ಲ. ಓ ಬರೇ ಅವ್ರವ್ರವ್ರು ಮಾಡಿರ್ತಾರಲ್ಲ, ಹೋಗಿ ಉಂಡು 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 ಆ, ಬಂದು ದಿಮ್ಮಲೆ ರಂಗ ಅಂತಾನೆ ಮನಿಕೆ ಅಂತಾರೆ ನಮ್ಮೂರವ್ರು. ಓ ನಮ್ಮೂರಾಗ ಏನು ದೇವ್ರಿಗೆ ದೇವ್ರು ಮಾಡಲ್ಲ, ಸುಮ್ಕಿರತ್ತ. ಯಾಕೆ ಆ, ಹೇಳ್ತೀರ? ಇದ್ಯಾಕೆ ಈ ರಜ್ಜಿ ಹಿಂಗಂತ್ಯ? ನೀನ್ ಒಳ್ಳೆ ಚಂದ ಕೇಳ್ಚಮ್ಮ. ಹಾ, ಎಷ್ಟೇ ಮಾಡಿರ್ ಮಾಡ್ಲಿ ಬಿಡು. ಆ ಮಾರಮ್ಮ ತಾಯಿ ಊರವ್ರನ್ನೆಲ್ಲ ಕಾಪಾಡ್ಕೊಂಡು ಹೋಗ್ಕಳಿ, ಮಾಡಿರಿ. ಹ್ಮ್, ಅದನ್ ಬಿಟ್ಟು ನೀನು ಅದಂಗ ಓದಿಯ ಪಿಸಾಚಿ ಅಂದ್ರೆ ಬಂದೆ ಗವಾಕ್ಷಿ ಗೆಮ್ಮಂಗೆ ಅಸ್ವಲ್ದ ಓಸ್ ಮಾತಾಡ್ತೀಯಮ್ಮ ಅಷ್ಟೇನ್. ಹ್ಮ್, ಇನ್ನು ಏನು ದೇವ್ರ ದಯದಿಂದ ಹೆಂಗ ಶುರು ಮಾಡ್ಕೊಂಡವ್ರೆ, ಮಾರಮ್ಮನ್ ಮಾಡ್ಬೇಕು, ಮಾತುಕತೆ ಕುಂತವ್ರೆ ಅಂತ ಅಂತ ಇದಾರೆ. ಮಾತುಕತೆ ಕುಕಂತೀವಿ ಅಂತಾರೆ. ನೀನ್ ಅಲ್ಲಿ ಅಡ್ಡಬಾಯಿ ಆಗ್ತಿಯಲ್ಲ, ಇವ್ರು ಮಾಡ್ತಾರೆ ಇಲ್ವೇ ಅಂತಾನೆ. ಸುಮ್ಕಿರ ಜೈ, ಒಳ್ಳೆ ಮಾತಾಡ್ಬೇಕಂತ. ಓಕೆ. ಹಾ, ಅಲ್ಕಣೆ ಅಮ್ಮಣ್ಣಿ, ನನಗೂನು ಮಾರಮ್ಮನ್ ಜಾತ್ರೆ ನೋಡ್ಬೇಕು ಅಂತ ಆಸೆ ಇಲ್ವೇ? ಐತಿ. ಏನಂದ್ರೆ ನಮ್ಮೂರಾಗೆ ಆ, ಬರೇ ಅದೊಂದು ಇದೊಂದು ಅವ್ರು ಮಾತಾಡಿರು, ಗೌಡ್ರು ಒಂದ್ ಮಾತಾಡಿರು, ಶಾನ್ ಬಗ್ರು ಒಂದ್ ಮಾತಾಡಿರು, ಪೂಜಾರಪ್ಪರು ಒಂದ್ ಮಾತಾಡಿರು ಅಂತಾನ ಬರೇ ಜಗಳ ಮಾಡ್ತಾರೆ. ಈ ಸೋರ್ಸನ ರಾತ್ರಿ ಹೊತ್ನಾಗ ಮಾತುಕತೆ ಕುಕಂಬರಮ್ಮ. ಇವಾಗ ಏನು ಮಧ್ಯಾಹ್ನಕ್ಕೆ ಕುಕೊಂಡವ್ರ ಮಾತುಕತೆಗೆ ನೋಡ್ಬೇಕು. ಹ್ಞೂ ತಡಿ, ನಾವು ಆಮೇಲಿಂದ ಹೋಗಿ ಅದೇನು ಹೇಳ್ತಾರೆ ಕೇಳ್ಕೊಂಬರೋಣ. ಹ್ಞೂ ಅಲ್ಕಣಿ ಈರಜ್ಜಿ, ನೀವು ಮದುವೆ ಆದಾಗಿಂದು ಜಾತ್ರೆ ಮಾಡಿಲ್ಲ ಅಂದಲ್ಲ, ಯಾಕೆ ಏನಾಗಿತ್ತು? ಯಾಕೆ ಯಾರನ್ನ ತೊಂದರೆ ಕೊಡಾರೆ ಅಥವಾ ದೇವ್ರೇನು ಜಾತ್ರೆ ಮಾಡಬೇಡ ಅಂದಿತ್ತೆ? ಏನ್ ಸಮಸ್ಯೆ ಹೇಳು? ಅದೇನು ಕಣೆ ಪ್ರಮೀಳಮ್ಮ, ನನಗೂ ಗೊತ್ತಿಲ್ಲ. ಹ್ಞೂ ಬ ಅಂದ್ರೆ ನಾನು ಬಂದಾಗಿಂದು ಜಾತ್ರೆ ಮಾಡೋಕ್ಕೆ ಒಂಥರ ಜನ ಎದುರ್ಕಮಾರು. ಇಂದ್ಲಿಂಗ್ ಗೌಡ್ರು ಅವ್ರ ಅಪ್ಪಯ್ಯ ಎಲ್ಲರೂ ಹಂಗೇನೆ. ಹೆಂಗೆ ಅಂದರೆ ಇನ್ನೇನು ಜಾತ್ರೆ ಮಾಡಬೇಕು ಹಂಗೆ ಹಿಂಗೆ ಅಂಬರು. ಆಟೋದಕ್ಕೆ ಯಾರನ್ನ ಊರಾಗೆ ಅಂಟು ಮುಂಟಾಗೋದು ಸೂತ್ಕಾಗೋದು ಮಾಡೋದು, ಕೈ ಬಿಟ್ಬಿಡೋರು. ಮುಂದಿನ ವರ್ಷ ಹಂಗೇನ ಜಾತ್ರೆ ಮಾಡ್ತೀವಿ ಅಂಬರು, ಮಾತುಕತೆ ಕುಕಮರು, ಯಾರನ್ನ ಜಗಳಕ್ಕೆ ಬರೋರು, ಅದು ಇದು ಮಾಡೋರು, ಹಂಗೆ ಕೈ ಬಿಟ್ಬಿಡೋರು. ಅದಕ್ಕೆ ಎಲೆ ಯೂಸು ವರ್ಷ ಒಂದು ಒಂದು ಐದಾರು ವರ್ಷ ಅದ್ರ ಮಾತೇನೂ ಆಡಲಿಲ್ಲ, ಕತೆನೂ ಆಡಲಿಲ್ಲ. ಅದಕ್ಕೇನು ಹ್ಞೂ ಈ ಸವಾಸವೇ ಬೇಡ ಅಂತ ಯಾರನ್ನೂ ತಲೆ ಕೆಡಿಸ್ಕೊಂಡಿರ್ಲಿಲ್ಲ. ಇವಾಗ ಈಗಿರೋ ಗೌಡ್ರು ಮಲ್ಲಿಕಾರ್ಜುನ ಅಂತನವರು ಏನೋನು ಧೈರ್ಯ ಮಾಡ್ಯಾವ್ರೆ, ಏನಾಕೈತ ಕಣೆ ಅಮ್ಮನಿಗೆ ಗೊತ್ತಿಲ್ಲ. ಹ್ಞೂ ಅದು ಯಾತ ಪೂಜಾರಪ್ಪರ ಮನೆಗೆ ದೋಸೆ ಐತೆ, ಈ ಮಾರಮ್ಮನ ಜಾತ್ರೆ ಮಾಡಿಬಿಟ್ರೆ ಅವ್ರು ಯಾರೋ ಒಬ್ರು ಸತ್ತೋಗ್ತಾರೆ ಅಂತನೂ ಯಾರನ್ನೋ ಜಾತಕ್ತಾರೆ ಎಳೆಯವ್ರಂತೆ. ಹ್ಞೂ ಅದಕ್ಕೆ ಪೂಜಾರಪ್ಪರ ಮನೆಯವ್ರು ಮುಂದೆ ಬೀಳ್ತಿಲ್ಲ ಇದಕ್ಕೆ. ಅಮ್ಮಣಿ ಹೇಳ್ತೀನಿ ಕೇಳು, ಪೂಜಾರಪ್ಪರ ಮನೆಯವ್ರು ಮುಂದೆ ಬಿದ್ದಿದ್ರೆ ಜಾತ್ರೆ ಎಂದು ಆಗೋಗಿರೋದು. ಹ್ಞೂ ಏನಂದ್ರೆ ಆ ಪೂಜಾರಪ್ಪರು ಯಾಕನ ಅದು ಎಂತರಿಗೂ ಜೀವದ ಮೇಲೆ ಭಯ ಐತಲ್ಲ ಅಮ್ಮಣಿ. ಹ್ಞೂ ನಾವು ಹೋಗಿ ಮಾಡೋದು ಮಾಡಿ ತಿರ್ಗಾ ಯಾತನ ಹೆಚ್ಚು ಕಮ್ಮಿ ಆಗೋದು ಯಾಕೆ ಅಂತಾನೆ ಪೂಜಾರಪ್ಪರ ಮನೆಯವರು ಮುಂದೆ ಬೀಳ್ತಿಲ್ಲ. ಇಲ್ಲ ಅಂದಿದ್ರೆ ಜಾತ್ರೆ ಆಗೋದು. ಅಮ್ಮಣಿ ಇದೆಲ್ಲ ನನಗೂ ಅಂತ ಏನು ಚಂದಾಗಿ ಗೊತ್ತಿಲ್ಲ. ಪುಟ್ರಂಗಜ್ಜಿ ಜಾತ್ರೆ ಬಗ್ಗೆ ಚೆನ್ನಾಗಿ ಕೇಳ್ತೈತಿ. ಹ್ಞೂ ಜಾತ್ರೆ ಬಗ್ಗೆನ ಚೆನ್ನಾಗಿ ಕೇಳ್ತೈತ ಅಜ್ಜಿ. ನಡಿ ಹೋಗಿ ಏನಜ್ಜಿ ಎತ್ತಜ್ಜಿ ಅಂತ ಕೇಳ್ಕೊಂಡೆ ಬಂದ್ಬಿಡೋಣ ಹೋಗಿ.
ಮರಿಬೇಡ್ರಪ್ಪೋ, ಮಧ್ಯಾಹ್ನಕ್ಕೆ ಗೌಡ್ರು ಶಾನ್ಬಾಗ್ರು ಸೇರ್ಕೊಂಡು ಮಾರಮ್ಮನ ಜಾತ್ರೆ ಬಗ್ಗೆ ಮಾತುಕತೆ ಮಾಡೋಕ್ಕೆ ಸಭೆ ಸೇರ್ಸವ್ರೆ. ಊರಿನ ಜನರು, ಮಾರಮ್ಮನ ಪೂಜಾರಪ್ಪರು ಎಲ್ಲರೂ ಅಲ್ಲಿ ಭಾಗವಹಿಸಿ ಮಾರಮ್ಮನ ಜಾತ್ರೆ ಬಗ್ಗೆ ಮಾತಾಡ್ಬೇಕಂತ ಆ ಗೌಡ್ರು ಕೇಳ್ಕೊಂಡವ್ರಪ್ಪೋ, ಕೇಳ್ಕೊಂಡವ್ರೆ.
ಓ ಏನಂದ್ರಮ್ಮ ಇಬ್ರು ಹಿಂಗ್ ಬಂದ್ಬಿಟ್ರಿ, ಈ ರಜ್ಜಿನೂ ಪ್ರಮೀಳಮ್ಮನೂ? ಹಾ ಅರ ಅಪ್ರೂಪ ಮನೆ ಕಡೆಗೆ ಬಂದ್ರಮ್ಮ. ಹಾ ಏನಜ್ಜಿ ಸಮಾಚಾರ? ಅಲ್ಲಿ ಅಡಿಗೆ ಗಿಡ್ಗೆ ಮಾರಿಕ್ ಬಂದೆ, ಏನ್ ಕತೆ? ಎಲೆ ಅಡಿಗೆನೂ ಆತು, ಒಂದು ತುತ್ತು ಉಂಡುನು ಬಂದೆ ಕಣ್ ಪುಟ್ರಂಗಜ್ಜಿ. ಹ್ಞೂ ಇದು ಯಾತ ಮಾರಮ್ಮನ್ ಜಾತ್ರೆ ಮಾಡ್ಬೇಕು, ಮಾತುಕತೆ ಕರಿಬೇಕು ಅಂತನ ಗೌಡ್ರು ಡಂಗುರ ಸಾರಿಸ್ತಿದ್ರು, ಕೇಳಿಸ್ಕೊಂಡೆ ನೀನು? ಹೂ ಕಣಜ್ಜಿ, ನಾನು ಕೇಳಿಸ್ಕೊಂಡೆ. ಓ ಇವ್ರು ಎಲ್ಲಿ ಮಾಡ್ತಾರ ಬಾರಜ್ಜಿ, ಓ ನಾವು ಕಂಡಿಲ್ವಿ ಇವ್ ವರ್ಷನ ಮಾಡೋದು ಇಲ್ಲ ಯಾತು ಇಲ್ಲ, ಸುಮ್ಮನೆ ಮಾತುಕತೆ ಕರೀತಾರೆ, ಸುಮ್ಮನೆ ಹಾಕ್ತಾರೆ. ಅದಿರ್ಲಿ, ಕೂಕಳ್ರಿ, ಇದ್ಯಾಕೆ ನಿಂತ್ಕೊಂಡೇ ಇದ್ದೀರ? ಕೂಕೊಂಡು ಒಂದ್ಸಲ ಮಾತಾಡಿ ಹೋಗ್ರಿ.
ಅಲ್ಲ ಕಣ್ ಪುಟ್ರಂಗಜ್ಜಿ, ಈ ಎಲ್ಲ ಊರಾಗೂ ದೇವ್ರು ಮಾಡ್ತಾರಲ್ಲ ಘನವಾಗಿ, ಮಾರಮ್ಮನ ಜಾತ್ರೆ ಮಾಡ್ತಾರೆ, ಕುರಿ ಕಡಿತಾರೆ, ನೆಂಟ್ರು ಇಷ್ಟ್ರನ್ನೆಲ್ಲ ಕರೆದು ಉಂಬಕ್ಕಿಕ್ತಾರೆ, ಅಂಥವು ಮಾಡ್ಬೇಕು ಅಂತ ನಮ್ಮ ಊರರ್ಗೊಂದು ಸನಿಲೋ ಅನ್ಸಿಲ್ವೇ? ಆಹಾ, ಬೈಗಳಮ್ಮ, ಯಾರನ್ನ ದೇವ್ರು ಮಾಡ್ರೆ ಡ್ರಿಗ್ ಬಲೇ ಬಲೆ ಅಂತನ ಓಡ್ಬಿಡ್ತಾರೆ. ಒಬ್ಬರಿಗೆ ಹೇಳಿದ್ರೆ ಮನ್ಮಕ್ಕಳೆಲ್ಲ ಹೋಗಿ ಉಂಡು ಬರೋದು ಮಾಡ್ತಾರೆ. ನಾವು ಮಾಡಿ ನೆಂಟ್ರನ್ನ ಕರೆದು ಉಂಬಕ್ಕಿಕ್ಕನ ನಮ್ಮೂರಾಗೂ ಜಾತ್ರೆ ಮಾಡೋಣ ಅಂಬೋದು ಏನಿಲ್ಲ ನಮ್ಮೂರ್ ಗಂಡಸ್ರಿಗೆ. ಈಗ ನಮ್ಮ ಉಂಬಕ್ಕಾದ್ರೆ ಓಡಿ ಬಿಡ್ತಾರೆ. ಐವತ್ತು ಕಿಲೋಮೀಟರ್ ಇರಲಿ, ನೂರು ಕಿಲೋಮೀಟರ್ ಇರಲಿ, ಗಾಡಿ ಹಾಕ್ಕೊಂಬಿಟ್ಟು ಬರ್ನೋಗಿ ಉಂಡು ಬರ್ತಾರೆ. ನಮ್ಮೂರಾಗ ಜಾತ್ರೆ ಮಾಡಲಿಲ್ಲ, ಒಂದು ಕುರಿ ಕಡಿಲಿಲ್ಲ. ಅಮ್ಮಣಿ ಪ್ರಮೀಳಮ್ಮ, ಅದ್ರ ಕತೆ ಯಾತ್ ಕೇಳೋಣ ಸುಮ್ಕಿರ್. ಓ ನಾನು ಸುಮ್ಮನೆ ಮಾತಾಡ್ಬೇಕಾದ್ರ ಬಗ್ಗೆನ ಯಾತು ಹೇಳೋದ್ಕಿನ್ನು ಸುಮ್ಮನಿರೋದು ಒಳ್ಳೇದು. ಓ ಈಗಲೇ ಅಮ್ಮಣ್ಣಿ, ನಾನು ಆರು ತಿಂಗಳಿಗೋ ಏಳು ತಿಂಗಳಿಗೋ ಇದ್ದಂತೆ ನಮ್ಮ ಅಪ್ಪಯ್ಯರ ಮನೆ ಸಣ್ಣ ಮಗಿನಂತೆ. ಅವಾಗ ದೊಡ್ಡ ಮಾರಮ್ಮನ ಮಾಡಿರೋದು ನಮ್ಮೂರಾಗೆ. ಹಾ ವರ್ಷ ವರ್ಷನೂ ಮಾಡಾರು. ಏನ ಮಾರಮ್ಮನ ವರ್ಷ ವರ್ಷ ಸಣ್ಣ ಮಾರಮ್ಮನ ಮಾಡಾರು, ಒಂದೊಂದು ಒಂದೊಂದು ಎರಡೆರಡು ಕುರಿ ಕಡ್ಕೊಂಡ್ ಮಾಡಾರು. ಈಗ ಸಾರವರೆಲ್ಲ ಮಾತುಕತೆಗೆ ಇಂಥ ಮಾರಮ್ಮನ್ ಮಾಡಿರೋದು ಅವಾಗ ನಾನು ಆರು ತಿಂಗಳು ಏಳು ತಿಂಗಳು ಇದ್ನಲ್ಲ ಅವಾಗ. ತಿರ್ಗಾ ಇವಾಗ ಮಾಡ್ಬೇಕು ಅಂತನ ಸಾರ್ಯವ್ರಿ. ಹ್ಞೂ ಸಣ್ಣ ಮಾರಮ್ಮನ್ನೇ ಮಾಡಲ್ಲ, ಇನ್ನು ದೊಡ್ಡ ಮಾರಮ್ಮನ್ನೆಲ್ಲ ಮಣಿ ಮಾಡ್ತಾರೆ. ಹ್ಞೂ ದೊಡ್ಡ ಮಾರಮ್ಮನ್ ಮಾಡೋದೇನು ಸುಲಭನೇ ನಮ್ಮ? ಅಬ್ಬಬ್ಬಬ್ಬಬ್ಬಬ್ಬ, ಬಾನ ಹೊತ್ಕೊಂಡು ಹೋಗ್ಬೇಕು, ಹಾಂ ಸ್ವರ್ಗ ಹಾಕ್ಬೇಕು, ಪೂಜೆ ಮಾಡಬೇಕು, ಕೈ ಹೊಡೆದವ್ರನ್ನೆಲ್ಲ ಕರೆಸ್ಬೇಕು. ಅಯ್ಯೋ ಅಯ್ಯೋ ಅಯ್ಯೋ, ಇಟು ಒಟ್ಟಿಲ್ಲ ಗೌಡ್ರು ಕೆಲಸ ಭಾಳ ಐತಿ. ಅದಕ್ಕಿಂತ ಮುಂಚೆ ಮಾತುಕತೆ ಕುಕಬೇಕೀಗ. ಈಗ ಮಾತುಕತೆ ಕುಂತಾರೆ ಯಾರ್ಯಾರು ಏನೇನು ಅಂತಾರೋ. ಅಮ್ಮಣ್ಣಿ ಹೇಳ್ತೀನಿ ಕೇಳಿ, ಈ ದೊಡ್ಡ ಮಾರಮ್ಮನ್ ಮಾಡೋದು ನಿಂತೋಗಿದ್ದು ಯಾಕೆ ಗೊತ್ತೇ? ನಮ್ಮ ಅಣ್ಣ ತಮ್ದಿರೆಲ್ಲನ ಬಾನ ನಾವು ಒತ್ತಿ ಹೊರ್ಬೇಕು ಅಂತ ನಾವು, ಇನ್ನು ನಮ್ಮ ಎದುರು ಪಾರ್ಟಿಯರೆಲ್ಲನ ಬಾನ ನಾವು ಹೊರ್ತೀವಿ ಅಂತ ಅವರು. ಈಗ ಬಾನ ಯಾರು ಹೊರ್ಬೇಕು ಅಂಬೋದನ್ನು ಜಗಳ ಆಗ್ಬಿಟ್ಟು ನಾವು ಒತ್ಕೊಂತೀವಿ ನಾವು ಒತ್ಕೊಂತೀವಿ ಅಂತ ಹೇಳ್ಬಿಟ್ಟು ಜಗಳ ಮಾಡ್ಕೊಂಡು ಜಗಳ ಮಾಡ್ಕೊಂಡು ಇಲ್ಲಿವರೆಗೂ ತಂದು ನಿಲ್ಸವ್ರಿ. ಇನ್ನೊಂದು ಅವ್ರು ಯಾರನ ಊರಕ್ಕೆ ಬಂದಿದ್ರಂತೆ ಈ ಶಾಸ್ತ್ರ ಹೇಳ ಅಂತಾರೆ. ಆವಾಗ ಪೂಜಾರಪ್ಪನ ಮಂತಕ್ಕೆ ಹೋಗ್ಬಿಟ್ಟು ದೊಡ್ಡ ಮಾರಮ್ಮನ್ ಯಾರು ಮಾಡ್ತಾರೋ, ಯಾರು ಬಾನ ಒತ್ಕೊಂತಾರೋ ಅವರು ಸತ್ತೋಗಿಬಿಡ್ತಾರೆ ಅವ್ರ ಮನೆಗೆ ಒಬ್ರು ಅಂತನ ಎದುರಿಸ್ಬಿಟ್ಟವ್ರು ಯಾರನ್ನ. ಅದಲ್ದೇನ ನಮ್ಮ ತಾತ ಒಂದು ಬಾನ ಒತ್ಕೊಂಡಿತ್ತಂತೆ. ಬಾನ ಒತ್ಕೊಂಡಿದ್ದು ತಾತ ಅದೇ ವರ್ಷದಾಗ ಸತ್ತೋಗ್ಬಿಟ್ಟೈತಿ. ಅದಕ್ಕೂ ಅದಕ್ಕೂ ಜನಗಳಿಗೆ ದಿಗ್ಲಾಗ್ಬಿಟ್ಟು ಮಾರಮ್ಮನ್ ಮಾಡಕರ್ದ ಭಯ ಪಡ್ತಾರೆ. ಹ್ಞೂ ಈಗಿರೋ ಗೌಡ್ರ ಹೆಂಗನೋ ಏನೋ ಒಂದ ಶಾಂತಿ ಮಾಡ್ಸೋಣ, ಅದನ್ನ ಮಾಡ್ಸೋಣ, ಇದನ್ನ ಮಾಡ್ಸೋಣ ಅಂತ ಜನಗಳನ್ನ ಒಪ್ಪಿಸ್ತಾ ಇದ್ದಾರೆ. ಆದ್ರೆ ಬಾನ ಒತ್ಕೊಂಬದ್ ಯಾರು ಅಂತ. ಹ್ಞೂ ಅಷ್ಟೇ ಕಣೆ ಅಮ್ಮಣ್ಣಿ, ಇನ್ನೇನಿಲ್ಲ. ಇವರು ಅಣ್ಣ ತಮ್ಮದಿರು ಜಗಳ ಮಾಡ್ಕೊಂಡು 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 ಇಲ್ಲಿವರೆಗೂ ತೆಳ್ಳವ್ರೆ. ಏನೋ ದೇವ್ರ ದಯದಿಂದ ಈ ಸರಿನಾದ್ರೂ ಜಾತ್ರೆ ಆದ್ರೆ ಸಾಕು ಅಮ್ಮಂಗೆ ಆಯ್ತು ನನಗೆ. ಯಾಕಂದ್ರೆ ಜಾತ್ರೆ ಆದ್ರೆ ಒಳ್ಳೇದಲ್ವ ನಮ್ಮ ಊರಾಗೆ? ಹಾ ನೀನೇ ಹೇಳು.
ಹೂ ಕಣ್ ಪುಟ್ರಂಗಜ್ಜಿ, ಜಾತ್ರೆ ಆದ್ರೆ ಒಳ್ಳೇದಲ್ವೇ? ನಾವು ಅವರು ಇವ್ರನ್ನ ಕರೆದು ಅಡುಗೆ ಮಾಡಿ ಉಂಬ ಕಿಕ್ಕಿ ನಾಲ್ಕ ನಾಲ್ಕಾರು ಜನಕ್ಕೆ ಉಂಬ ಕಿಕ್ಕಿ ಕಳ್ಸೋಂಥ ಭಾಗ್ಯ ಬತ್ತೈತೆ. ಹ್ಮ್ ಮಾರಮ್ಮ ತಾಯಿ ನಮ್ಮ ಕಾಪಾಡ್ಕೊಂಡು ಹೋಗ್ಕಳೆ ಎಂಬುದು ನಮಗೂ ಆಸೆ ಐತೆ. ಜಾತ್ರೆ ಮಾಡ್ಬೇಕು, ಆರತಿ ಮಾಡ್ಬೇಕು, ಆರತಿ ಹೊತ್ಕೊಂಡು ಹೋಗ್ಬೇಕು, ಆರತಿ ಬೆಳಿಗ್ಗೆ ಬರ್ಬೇಕು ಅಂತ ಬೋಲ ಆಸೆ ಐತಿ. ಏನ್ ಮಾಡ್ತೀಯ? ನಾನು ಮದ್ವೆ ಆದಾಗಿಂದ ಒಂದ್ಸಲಿನೂ ಜಾತ್ರೆ ಮಾಡ್ಲಿಲ್ಲ ಇವ್ರು. ಹ್ಞೂ ನೋಡೋಣ ಈ ವರ್ಷನ ಮಾಡ್ತಾರೆ. ತಡೀರಿ ತಡೀರಿ, ಇನ್ನೂ ಮಧ್ಯಾಹ್ನಕ್ಕೆ ಮಾತುಕತೆ ಕರೆದವ್ರಲ್ವೇ, ಹೋಗ್ ಬರೋಣ ನಾವು. ಏನು ಹೇಳ್ತಾರೆ ಕೇಳೋಣ, ಇಲ್ಲಾಂದ್ರೆ ಗಂಡಸ್ರು ಹೋಗಿ ಬರ್ತಾರಲ್ಲ ಅವ್ರ ತ ಕೇಳೋಣ ಬಿಡ್ರಿ. ಸರಿ ಕಣ್ ಪುಟ್ರಂಗಜ್ಜಿ, ಅದಕ್ಕೆ ನಾನು ಈರಜ್ಜಿ ಬಂದಿದ್ದಿಲ್ಲಿಗೆ. ಪುಟ್ರಂಗಜ್ಜಿ ಬಾಯಿಂದ ಏನು ಬತ್ತೈತೆ ಕೇಳೋಣ ಅಂತಾನೆ ಇಬ್ರು ಬಂದ್ವಿ. ಹ್ಞೂ.